KORATAGERE ತಾಲೂಕು ವಡ್ಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೀಲಗನಹಳ್ಳಿಯ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಇನ್ನು ಚೋಳರ ಕಾಲದಲ್ಲಿ ನಿರ್ಮಾಣವಾಗಿರುವ ದೇವಾಲಯದಲ್ಲಿ ಪಂಚಲಿಂಗಗಳು ಉದ್ಭವವಾಗಿದ್ದು ಪುರಾಣ ಪ್ರಸಿದ್ಧವಾಗಿದೆ. ಇನ್ನು ಶಿವರಾತ್ರಿ ಹಬ್ಬ ಆದ ಮರುದಿನ ಗೊಗ್ಗಯ್ಯನ ಜಾತ್ರೆಯಂದು ವಿಶೇಷವಾಗಿ ಚಿಕ್ಕಬಳ್ಳಾಪುರ, TUMAKURU, ಮಡಕ್ಷಿರ ಜನರು ಬಂದು ಮೆರವಣಿಗೆ, ದೋಣಿ ಸೇವೆ ಹಾಗೂ ಅನೇಕ ಪೂಜೆಗಳನ್ನು ಸಲ್ಲಿಸುವ ಮೂಲಕ ಜಾತ್ರಾ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಇನ್ನು ಮುಖ್ಯ ಅರ್ಚಕರಾದ ಎಲ್ ರಾಜಣ್ಣ ಹಾಗೂ ಕುಟುಂಬದವರು, ಹಾಲುಮತದ ಗೌಡರು, ಚೀಲಗಾನಹಳ್ಳಿಯ ಗ್ರಾಮಸ್ಥರು ಹಿಂದಿನ ಕಾಲದಿಂದಲೂ ಪೂಜೆ ನೆರವೇರಿಸಿಕೊಂಡು ಬಂದಿದ್ದು, ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಜನರು ಭಕ್ತರು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.